ಏನಂದ, ನಾವು ಹೋಗು ನೋಡಿ ಮುದುಕಿ ಅಂದವ.
ಯಮ್ಮ ಏನಂದ್ರು? ಅಂದ್ರು.
ನಾವು ಹೋಗು ನೋಡಿದ ಮುದುಕ, ನಮ್ಮ ಕೈಯಾರ ರೊಕ್ಕಿಲ್ಲ ರೂಪಾಯಿ ಇಲ್ಲ, ನಾವು ಹೋಗಿ ಏನ್ ಮಾಡೋದೈತಿ ಬೇಡ, ತನ್ನಗ ಮನ್ಯಾಗ ಇರೋನ್ ಬಿಡು ಅಂದೆ.
ಇಲ್ಲ. ಹೌದು.
ಮುದುಕಿ ಹಂಗೇನಿಲ್ಲ, ನಾವು ಪಾದಯಾತ್ರ ಮಾಡ್ಕೊಂಡು ಹೋಗು ನಡಿ ಅಂತ ಅಂದ.
ಅಂದ್ರು.
ಯಾಕೋ ಮುದುಕನ ಮನಸ್ಸಿನ್ಯಾಗ ಎಲ್ಲಮ್ಮನ ಗುಡ್ಡಕ್ಕೆ ಹೋಗೋದು ಬಂದೈತಿ ಅಂತ ಹೇಳಿ ಯವ್ವ ನಾನು ಏನು ಮಾಡಿ ಅಲ್ಲೇ ಊರು ಬಡ್ಡ್ಯಾಗ ಒಂದು ಪುಂಡಿ ಪಲ್ಯ ಹೊಲ ಐತೆವು.
ಹೌದು.
ಬಡ ಬಡ ಹೊಲಕ್ಕೆ ಹೋಗಿ ಒಂದಿಷ್ಟು ಪುಂಡಿ ಪಲ್ಯ ಹರ್ಕೊಂಡ್ ಬಂದೆವು.
ಹಾ.
ಪುಂಡಿ ಪಲ್ಯ ಹರ್ಕೊಂಡು ಬಂದೆ, ಗಡಿಗ್ಯಾಗ ಹಾಕಿ ಗದ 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 ಕುದಿಸಿ ನನ್ನ ಮಗಳ ಕುದಿಸಿ ಮೂರ ಉಂಡಿ ಮಾಡಿನೇವು ಪುಂಡಿ ಪಲ್ಯದ್ದು.
ಕುದಿಸಿದಿ. ಹಾ ಹಾ.
11 ಚಜ್ಜಿ ರೊಟ್ಟಿ ಮಾಡ್ಕೊಂಡೇವು.
ಹೌದಮ್ಮ.
ಆತ ಪುಂಡಿ ಪಲ್ಯ ಚಜ್ಜಿ ರೊಟ್ಟಿ ಕಟ್ಕೊಂಡ, ಯಾಕಂದ್ರ ಗುಡ್ಡದ ಎಲ್ಲ ಯಾವ ಆಕಿಗೆ ಏನು ಹೋಳಿಗೆ ಹುಗ್ಗಿ ಏನು ಬೇಕಾಗಿಲ್ಲ, ಪಂಚಾಮೃತ.
ಹೌದು.
ಆಕಿಗೆ ಚಜ್ಜಿ ರೊಟ್ಟಿ ಪುಂಡಿ ಪಲ್ಯ ಯಮ್ಮ ಆಕಿಗೆ ಹಡ್ಲಿಗೆ ತುಂಬಿಸಿರ ಆಕಿಗೆ ಅಗದಿ ಆನಂದವ ಅಂತೇಳಿ ಇಟ್ಟು ಕಟ್ಕೊಂಡ್ ಆಕೆ ನಾವು ಹೋದ ಬಿಟ್ಟಿವ್ ಹಂಗ ಯವ.
ಅಷ್ಟೇ ಅಮ್ಮ. ಹೌದಮ್ಮ. ಹೋದ್ರಿ.
ಯಾಕಂದ್ರೆ ಆತ ಅವ್ರ ಆಟ ನಾವು ಎರಗಟ್ಟಿಗಿದ್ದೀವು, ಅವ್ರ ಆಟ ಮುನ್ನೊಳಗಿದ್ರು, ಮುಂದೆ ನಾವು ಗೊರ್ನಕೊಳ, ಅವ್ರ ಜೋಗಲ ಬಾವಿ ಹಂಗಟ್ ಹಿಂಗಟ್ ಕುಡ್ಕೊಂಡೇವ.
ಇದ್ರು.
ನಾವು ಪಾದಯಾತ್ರ ಮಾಡ್ಕೊಂಡೆ ಜೋಗಲ್ ಬಾವಿಗೆ ಹೋಗಿ ಕೂಡ್ದಿವ್ ನನ್ನ ಮಗಳ.
ಕುಡಿದ್ರಿ.
ಅವ್ರು ನಾವು ಕುಡ್ಕೊಂಡ ದುಡ್ಡು ಹೋಗೋದು ಜಳಕ ಮಾಡಿ ಇದ್ದ ರೊಟ್ಟಿ ಪಲ್ಯ ಹಡ್ಲಿಗೆ ತುಂಬಿಸಿ ಗುಡ್ಡ ಏರಿದೆವು.
ಹಾ. ಹೌದಮ್ಮ. ಏರಿದ್ರಿ.
ಗುಡ್ಡ ಏರಿದೆವು. ಬೆಳ ಬೆಳ್ತಾನ ಬೆಳೆಗೆ ಹೆಕ್ಕಿರಿ ಅವ ಕಡಬ್ ಮಾಡ್ರು. 10 11ಕ್ಕೆ ಅಂದ್ರೆ ಊರ್ ಪರಿಸರ ಎಲ್ಲ ಹಡ್ಲಿಗೆ ತುಂಬಿಸಿರು.
ತುಂಬಿಸಿರು.
ಹಡ್ಲಿಗೆ ತುಂಬಿಸಿ ಊಟ ಗೀಟ ಮಾಡ್ಕೊಂಡೆ ಮತ್ತ ಸಾಕಟ್ಟೆವ 10,000 20,000 ಪದ್ ತಂದವ್ರು ಅವ್ರ ಜಾತ್ರೆಗೆ ಹೋದ್ರು.
ಹೌದಮ್ಮ.
ನಮ್ಮ ಮುದುಕನ ಕೈಯಾಗ ರೊಕ್ಕಿಲ್ಲ, ನಮ್ಮ ಕೈಯಾಗ ರೊಕ್ಕಿಲ್ಲ ಅನ್ನೋದ್ಲ ಏನ್ ಮಾಡಿ ನೀವ ದೊಡ್ಡ ಪಡಿ ಮ್ಯಾಲ ಮುದುಕ ನಾನು ಕುಂತೀವ್.
ರೊಕ್ಕ ಇಲ್ಲ. ಹಾ. ಕುಂತ್ರಿ.
ಆ ಕಡೆಯಿಂದ ಬಂದ ನೋಡಿಯವ,
ಯಾರವರು?
ಯವ್ವ ನನ್ನ ಹಳೆ ಸಂಖ್ಯೆ ಮೇಲ್ಮಣಿ ಸಂಖ್ಯೆ ಬಂದನ್ ಎತ್ತಿ ನೀನು ಬಂದೆ ಅಂದವ.
ಏನ್ ಮಾಡಿದ್ರಮ್ಮ? ಹಾ. ನಿನ್ನ ಮಾತಾಡ್ಸಿದ.
ಹ್ಞೂ ಯಪ್ಪ ನಾನು ಬಂದ ನೀನು ಬಂದಿ ಅನ್ನ ನಳೆ ಅನ್ನಿ.
ಅವಾಗ ನೀನ್ ಧೈರ್ಯ ಆತ.
ಹಾ ಎತ್ತಿ ಕೈ ಮುಂದೆ ಮಾಡಂದೇವ.
ಹಾ ಹಾ.
ಏನ್ ಹಿಂಗ್ ಕೈ ಮುಂದೆ ಮಾಡಿನೇವ, ತಗದ್ 10,000 ಕೊಟ್ಟೆವು ಜಾತ್ರೆಗೆ.
ಕೊಟ್ರು.
ಯವ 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 ಏನು ಕೇಳಿ ಜಾತ್ರೆ ಸೆಡಗ್ರ ನನ್ನ ಮಗಳ.
ಅವ್ವ ಅಮ್ಮ ಏನೇನ್ ತಗೊಂಡಿ?
ಯವ ಉಂಡಿ ತಗೊಂಡಿ, ಬೆಂಡ ತಗೊಂಡಿ, ಬೆತ್ತಸ್ ತಗೊಂಡಿ, 25 ಚುನುಮರ್ ತಗೊಂಡಿ, ಎಲ್ಲಾ ಕಟ್ಕೊಂಡ ಒಂದು ಪಾಕಲು ಭಂಡಾರ, ಒಂದು ಪಾಕಲು ಕುಂಕುಮ, ಅದು ಎಲ್ಲ ಪಾಟ್ಲಿಗೆ ಎಲ್ಲ ತಗೊಂಡ್ ಜಾತ್ರೆ ಮಾಡ್ಕೊಂಡು ಹೊಳ್ಳಿ ಊರಿಗೆ ಬನ್ನಿ.
ಹಾ ಹಾ. ತಗೊಂಡಿ. ಬೆತ್ತಾಸ್. ಹಾ ಹಾ. ಹೌದು.
ಊರಿಗೆ ಬಂದ ಸ್ವಲ್ಪ ಅನ್ನ ಮಾಡಿ ಪ್ರಸಾಪನ ಕಳಿಸಿ ಮುದಕ ನಾನು ಕೂತ್ಕೊಂಡೆ.
ಹಾ.
ಗಂಟು ಬೀಚ್ ಒಂದ್ ಅಡ್ಡ ಕಾಲ ಚುನುಮರಗ್ ಬಾ ಗಂಟ್ಲಾಗ ಹಾಕೊಂಡೇವ.
ಹೌದಮ್ಮ.
ಬಾಯಾಗ ಯವ ಗಂಟಲ ಸಿಕ್ಕೊಂತವ.
ಹಾ. ಅಮ್ಮ ಅವಾಗ ನಿನ್ನ ಬಂದ ಬಳಗೆಲ್ಲ ನೆನೆಸ್ಬೇಕಿತ್ತು.
ಅಯ್ಯ ನನ್ನ ಮಗಳ ಬಂದ ಬಳಗ ಇದ್ದವ್ರನ್ನ ಬಿದ್ದವ್ರನ್ನ ಸತ್ತಾರ ಮೊದ್ಲ ನೆನೆಸಿನಿ.
ಅವೇ ನೆನೆಲಿಲ್ಲ.
ಅವೇನು ಕೊನೆಗೆ ಯಾವಾಗ ಗಂಟಲ್ದಾಗ ಎಳಿಲಿಲ್ಲ.
ಅಮ್ಮ ಮತ್ತ ಕೊನೆಗೆ ಯಾರು ನೆನೆಸಿದಿ?
ಕೊನೆಗೆ ಯಾರು ನೆನೆಸಿನಿ ಅಂದ್ರೆ ನನ್ನ ಮಗಳ ಲಗಳಾರ ಗಂಗನ್ ಕರ್ಕೊಂಡ್ ಎಲ್ಲಮ್ಮನ ಕೂಡ ಜಾತ್ರೆಗೆ ಬಂದಿದ್ರೆ ಇನ್ನೂ ಬಾಳ ಜಾತ್ರೆ ಚಲೋ ಆಕೈತೆ ಅನ್ಕೊಡ್ದು ಗೊಳಗ್ಗುಣ ಇಳಿದು ಯವ್ವ.
ಹಾ. ಬಂದಿದ್ರ ವಾ ಅಮ್ಮ, ನನ್ನ ಮೇಲೆ ಎಷ್ಟೇ ಪ್ರೇಮ ದೇವ ನೀನು.
ಯವ್ವ, ನಿನ್ನ ಮೇಲೆ ದೊಡ್ಡ ಪ್ರೀತಿ ನನ್ನ ಮಗಳ.
ಹೌದು.
ಅಲ್ಲಿಂದ ಹಿಡ್ದೇವ ಇಲ್ಲಿ ಮಠ ಪಲಾರ್ ತಂದು ನೀನು ತಿನ್ನಾಕ.
ಹಾ ಹಾ.
ನನ್ನ ಮಗಳ ಎಲ್ಲಮ್ಮನ ಪಲಾರ್ ತಂದ್ರು ತಿನ್ನೇವ.
ಯಮ್ಮ ತಿನ್ಲಿ.
ತಿನ್ನೇವ.
ಯಮ್ಮ, ಪಳ ತಿನ್ಬೇಕಾರ ಸಂಸೆ ಬರತೈತಿವ.
ಸಂಸೆ?
ಹಾ.
ಯವ್ವ, ಸಂಸೆ ಕುಂದಗೋಳ ಇವನ್ನೆಲ್ಲ ಬೇಡ ಬೇಡ.
ಬೇಡ.
ಎಲ್ಲಮ್ಮನ ಪಲಾರ್ದವ ನನ್ನ ಮಗಳ.
ಹಾ.
ಒಲ್ಲೆ ಅನ್ನಬಾರ್ದ.
ಹೌದು.
ಯಾಕೆ ಒಲ್ಲೆ ಅನ್ನಬಾರ್ದವ ಅಂದ್ರೆ, ಮಾಯಿ ಕಾರ್ತಿ ಎಲ್ಲಮ್ಮ ಅಂದ್ರೆ ಇವ ಬಾಳ ಹೆಚ್ಚಿನ ಕೇಕಿ.
ಹೌದಮ್ಮ.
ಆಕಿನ ನಿಂದೆ ಆಡ್ದವ್ರನ್ನ ಯಾರನ್ನು ಮುಂದಕ್ಕೂ ಬಿಟ್ಟಿಲ್ಲ.
ಬಿಟ್ಟೇ ಇಲ್ಲ.
ಮುಂದಕ್ಕೆ ಬಿಟ್ಟಿಲ್ಲ. ಯಾಕೆ ಬಿಟ್ಟಿಲ್ಲ ಅಂತಂದ್ರೆ, ತಲೆ ಮೇಲೆ ಕೊಡ ಹೊರ್ಸ್ಯಾಳ, ಸೀರೆ ಉಡ್ಸ್ಯಾಳ, ಕೈಯಾಗ ಬಳಿ ಇಡ್ಸ್ಯಾಳ, ಕಾಲ ಗೆಜ್ಜಿ ಕಟ್ಟ್ಯಾಳ.
ಹಾ ಹಾ. ಹೌದು. ಹಾ. ಇಡ್ಸ್ಯಾಳು. ಹಾ.
ತಕ್ಕ ತೈ ತಕ್ಕ ತೈ ತಕ್ಕ ತೈ ಕುಣಿಸ್ಕೊಂಡ್ ಅಡ್ಡಾಡ್ತಾಳ.
ಹೌದು.
ಅಕ್ಕಿ ಮೇಲೆ ಶ್ರದ್ಧಾ ಇಟ್ಕೊಂಡು ಭಕ್ತಿಲಿ ಹೋದ್ರೆ ಇವ ಕಿಟಕಿಯಾಗ ತಂದು ನಮಗ್ ಉಗಿತಾಳ ಲಕ್ಷ್ಮಿನ.
ಹಾ. ಹೌದು.
ಅಂತ ತಾಯಿ ಎಲ್ಲಮ್ಮ ಇವ. ಆ ತಾಯಿ ಪಳಾರ ಒಲ್ಲೆ ಅನ್ಬೇಡ ನನ್ನ ಮಗಳೇ.
ಹೌದಮ್ಮ.
ಇವ ಪಳಾರ್ ತಿನ್ನಾಕ ಬೇಕ.
ಯಮ್ಮ ತಿನ್ಲಿ.
ತಿನ್ನೇವ ತಿನ್ನ, ಏನೂ ಸಂಶಯ ಮಾಡ್ಕೊಡ್ ತಿನ್ ನನ್ನ ಮಗಳೇ.
ಅಮ್ಮ ತಿಂದೆ ನೋಡುವ.
ಇವ ತಿಂದಿ?
ತಿಂದಿಲ್ವಾ?
ಸಿಕ್ಕೆ ನನ್ನ ಸೌತಿ ಮಗಳೇ.
ಥೂ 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 ಯಮ್ಮ, ಎಲ್ಲ ಉಗುಳಿನ್ ಬಿಡು.
ಉಗುಳಿದಿ?
ಹಾ.
ಯವ್ವ ಉಗುಳಿದಿ. ಸೆಟ್ಟ ತಳಗ್ ಹೋತೇವ.
ಹೋತು.
ರಸ ಹೊಟ್ಯಾಗ ಹೋತ.
ಹೊಟ್ಟೆ ಒಳಗೆ.
ಈ ಪಳಾರ್ ಯಾರು ಯವ್ವ?
ಹಾ. ಯಮ್ಮ ಯಾರು?
ನನ್ನ ಮಗಳ ಹೇಳ್ತೇನೆ ಕೇಳಿ.
ಹೇಳ.
ಆಯ್ ಆಯ್ ಒಲ್ಲಿ ನನ್ ಬ್ಯಾಡ ಮಗಳೇ, ಒಗ್ತಾನ ನಿವಳೆ, ಮೇಲ್ಮನಿ ಸಂಗ್ಯಾ ನಿವಳೆ.
ಏ ವಲ್ಲೆ ನನ್ನ ಬ್ಯಾಡ ಮಗಳ, ಒಗತಾನ್ ನಿವ್ಳ ಮೇಲ್ಮನೆ ಸಂಖ್ಯಾಗೋಳ.
ಏ ಒಲ್ಲೆ ನನ್ ಬ್ಯಾಡ ಮಗಳೇ, ಒಗ್ತಾನ ನಿವಳೆ, ಮೇಲ್ಮನಿ ಸಂಗ್ಯಾ ನಿವಳೆ.
ಏ ವಲ್ಲೆ ನನ್ನ ಬ್ಯಾಡ ಮಗಳ, ಒಗತಾನ ನಿವ್ಳ ಮೇಲ್ಮನೆ ಸಂಖ್ಯಾಗೋಳ.
ಏ ಸೀರಿ ತಂದಾನ ಚೆಲುವೆ, ಅದರಗ ಕುಬತತಿ ಹೆಚ್ಚಿಂದ.
ಹೌದಮ್ಮ.
ಹಿರಿ ತಂದಾನ ಚೆಲುವ, ಅದರಾಗ ಕೂತೈತಿ ಹೆಚ್ಚಿಂದ.
ಏ ಸೀರಿ ತಂದಾನ ಚೆಲುವೆ, ಅದರಗ ಕುಬ್ಸತಿ ಹೆಚ್ಚಿಂದ.
ಹಿರಿ ತಂದಾನ ಚೆಲುವ, ಅದರಾಗ ಕೂತೈತಿ ಹೆಚ್ಚಿಂದ.
ಸಂಗ್ಯನ ಗೆಳತಾನ ಮಾಡ ನಿನ ತೆಕ್ಕವರೆ ನೋಡೆ.
ಗೆಳತನ ಮಾಡ ನಿನ ತಕ್ಕ ವರ ನೋಡ.
ಸಂಗ್ಯನ ಗೆಳತಾನ ಮಾಡ ನಿನ ತೆಕ್ಕವರೆ ನೋಡೆ.
ಗೆಳತನ ಮಾಡ ನಿನ ತಕ್ಕ ವರ ನೋಡ.
ಕೊಡತೇನ ಬಂಗಾರ ಬಳಿ ಒಲಿ ಬುಡಿ ನಿನಗ ಸರಿಗೆ.
ಕೊಡತಾನ ಬಂಗಾರ ಬಳಿ ಒಲಿ ಬುಗುಡಿ ನಿನಗ ಸರಿ.
ಒಲ್ಲೆ ನನ್ನ ಬ್ಯಾಡ ಮಗಳೇ, ಒಗ್ತಾನ ನಿವಳೆ, ಮೇಲ್ಮನೆ ಸಂಗ್ಯಾ ನಿವಳೆ.
ಏ ವಲ್ಲೆ ನನ್ನ ಬ್ಯಾಡ ಮಗಳ, ಒಗತಾನ ನಿವಳ ಮೇಲ್ಮನೆ ಸಂಖ್ಯಾಗೋಳ.
ಓ.
ಯವ್ವ ನನ್ನ ಮಗಳೇ.
ಅಮ್ಮ ಯಾಕೆ?
ಯವ್ವ.
ಹಾ.
ಈ ಪಳಾರ್ ಯಾರೋ ಅಂತ ಕೇಳಿದಲ್ಲ?
ಯಮ್ಮ ಯಾರು?
ಯವ್ವ, ಆ ಮೇಲ್ಮನೆ ಸಂಗ್ಯಾನು ನನ್ನ ಮಗಳೇ.
ಓಹೋ ಅಮ್ಮ ನನಗ.
ಯವ್ವ.
ಹಾ.
ಆ ಹುಡುಗ ನಿನ್ನ ನೋಡ್ದಂಗ ಉಂಡಿ.
ಹಾ.
ಅಂದ್ರೆ ಉಣ್ಸಿವಿಲ್ಲ, ಕಣ್ಣಕ್ಕೆ ಹೋದ್ರ ನಿದ್ದಿಲ್ಲ, ಹೊಲಕ್ಕೆ ಹೋದ್ರ ಮನಿಗೆ ಬಂದಂಗ ಆಕತಿ, ಮನ್ಯಾಗಿದ್ರ ಹೊಲಕ್ಕೆ ಹೋದಂಗ ಆಕತಿ.
ಸಿಮಿಲ್ಲ, ನಿದ್ದೆ ಇಲ್ಲ, ಅಕ್ಕೈತಿ.
ಆ ಹುಡುಗಿ ಜಾತ್ರೆ ಆಗಿದ್ದ ನೀನ್ ನೋಡ್ದಾಗಿಂದ ಹುಡುಗ ಸೊರಗಿ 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 ಹಲ್ಲಿ ಮುಕ್ಕಳ ಲುಲ್ಲಿ ಆಗಿತ್ತು ನನ್ನ ಮಗಳ.
ಹಾ ಹಾ ಅಯ್ಯಯ್ಯ.
ಅವನ ರಂಗ್ ಮನ್ಸಕ್ ಬಂದೆ, ಸ್ವಲ್ಪ ಪಾನಸುಪಾರ್ ತಿಂದ, ಅವನು ಕಾಟದ ಮೇಲೆ ಕುಂತ ಯವ ಅವನ ಬಾಗಲ್ದಾಗ ಹೊಗಳಿ ನೆಟ್ಟಗ ನಿನ್ನ ಮನೆಗೆ.
ಹಾ ಹೌದು. ಆ ಇಷ್ಟ
ಯವ ಇಷ್ಟ ಮತ್ತೇನು ನನ್ನ ದಗದ ಮುಗಿತಿ ಇಲ್ಲಿಗೆ.
ಏನಮ್ಮ ನೋಡಮ್ಮ, ಈ ಸುದ್ದಿ ನನ್ನ ಗಂಡ ಭಾವ ಮೈದುಂಡ ಕೇಳಿದ್ರೆ ಯಮ್ಮ ಕಡದಮ್ಮ ಹೆಡಗಿ ತುಂಬಿ ಉಗಿತಾ ಇದ್ದಾರೆ.
ಯಾಕೆವ? ಹಾ ಯವ ಯಾರು ಮನ್ಯಾಗಿಲ್ಲ ಬಿಡ ನನ್ನ ಮಗಳ.
ಯಮ್ಮ
ಅಲ್ಲ ಬಸವಂತ ನೋಡ್ರೆ ಕೊಲ್ಲಾಪುರ ಕುಸ್ತಿಗದಾನ, ಇರ್ಪಕ್ಷ ನೋಡ್ರೆ ಬೆಳಗಿನ 5 ಗಂಟೆಗೆ ಹೊಲಕ್ಕೆ ಹೋಗಿ ನೆಗಲಾಗ ಹುಡಿದಾನ.
ಆಹಾ ಹೋಗ್ಯಾರು? ಹೌದಲ್ಲ,
ನಿನ್ನ ಗಂಡ ನೋಡ 6 ತಿಂಗಳು ವ್ಯಾಪಾರಕ್ಕೆ ಹೋಗ್ಯಾನ.
ಹೋಗ್ಯಾರಮ್ಮ.
ನೀನು ನಾನು ಇಬ್ರ ಇವರೆಲ್ಲ ಏನ್ ನಮ್ಮ ಬಳಕ್ ಕುಂತದ್ಲ, ಇವ್ರು ಯಾರು ಅವ್ನ ಮುಂದೆ ಹೇಳುದಿಲ್ಲ, ಇವು ಒಬ್ರು ಹೇಳುದಿಲ್ಲ.
ಹೌದು. ಆಹಾ ಹೇಳುದಿಲ್ಲ ಯಮ್ಮ ಹೇಳಿದ್.
ಯವ ಯೋ ಒಲ್ಲೇನ್ ಬೇಡ, ಒಗ್ತಾನ ಭಾಳ ಚಲೋ ಐತಿ.
ಆಹಾ ಯಮ್ಮ ಮರೇ ಆಗೋದಿಲ್ವಾ?
ಯೋ ವಚನ ಕೊಡ್ ನನ್ನ ಮಗಳ, ಬರೀ ಆಗುದಿಲ್ಲ ಯವ್ವ, ಆಗುದಿಲ್ಲ ಅನ್ಬೇಡ.
ಒಟ್ಟು ಆಗೋದಿಲ್ಲಮ್ಮ. ಹಾ ಹಾ
ಯಾಕಂದ್ರೆ ಯವ್ವ ಆಗುದಿಲ್ಲ ಸದ್ದ ಕರೆದ ಬಿಡ್ತಾರ ನೋಡುವ.
ಯಮ್ಮ ಯಾರನ್ ಕರಿತಿ?
ಯವ್ವ ನಿನ್ನ ಗಂಡ ಭಾವನ ಎಲ್ಲ ಇರ್ಪಕ್ಷಿ ಬಸವಂತ
ಯಮ್ಮ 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 ಕರಿಬೇಡವಾ
ಹಂಗಾರ ವಚನ ಕೊಡ್ಲ ಯವ್ವ.
ಯಮ್ಮ. ನೋಡುವ, ಮತ್ತ ನಿಮ್ಗೆ ವಚನ ಕೊಡಲಿಕ್ಕೆ ಬೇಕಲ್ಲ ಯಮ್ಮ.
ಹೌದೇವ?
ಮತ್ತೊಂದು ಏನ್ರ ಹೇಳಿದ್ರೆ ಕೇಳ್ತೇನಮ್ಮ, ಏನ ಸುದ್ದಿ ಬ್ಯಾಡ ಅಂತನಮ್ಮ ನಾನು.
ಹೌದು ಯವ್ವ, ಮತ್ತೊಂದು ಕೆಲಸ ನಾ ಯಾವುದೂ ಮಾಡುದಿಲ್ಲ ನನ್ನ ಮಗಳ, ನಾ ಮಾಡೋ ಕೆಲಸನ ಇದ ಯವ್ವ.
ಹಾ ಮಾಡೋದಿಲ್ಲ, ಇದೈತಿ.
ಅದಕ್ಕೆ ನನ್ನ ಮಗಳ ಈ ಮಾತಿಗೆ ಯವ್ವ ನಿನ್ನ ಕೊಳ್ಳಾಗಿನ ಸರಿಗೆ ಕಳೆದಾಗ ನನಗೆ ಏನಂತ ವಚನ ಕೊಟ್ಟಿದ್ದೇವ?
ಹಾ ಹೌದಮ್ಮ. ಯಮ್ಮ ಏನ್ರ ಅಂತ ಪ್ರಸಂಗ ಬಂದ್ರ ಮಾತ ಕೇಳ್ದಮ್ಮ ವಚನ ಕೊಟ್ಟಿನಿಲ್ಲ, ವಚನ ಪ್ರಕಾರ.
ಹೌದಿಲ್ಲ ನನ್ನ ಮಗಳ ಗಂಗವ್ವ ವಚನ ಕೊಟ್ಟೆ ಅಂದ್ರೆ ಇದು ನನಗ ವಚನ ಕೊಟ್ಟ ನೀ ವಚನ ಪಾರ ಹಸಬೇಕ.
ಆಹಾ ಅಮ್ಮ ಹೀಗತ್ತಿಲ್ಲ ಅಮ್ಮ, ಹೇಳ್ತೀನಿ ಕೇಳು.
ಹೌದು ಯವ್ವ, ಚಂದವಾಗಿ ಹೇಳು.
ಆ ಕೊಟ್ಟ ವಚನ ತಪ್ಪವಳ್ಳಲ್ಲೋ ನಾನ ಯಮ್ಮ ನಾನ ಬುರು ಸಂಜಿಲಿ ಮೊತ್ತಲ ಮಾರಿಲೆ ಕರ್ಕೊಂಡ ಬರ ಸಂಜ್ಞಾನ.
ವಚನ ತಪ್ಪವಳಲ್ಲ ನಾನ ಎಮ್ಮ ನಾನ ಮೂರು ಸಂಜಿಲೆ.